ಹಾಯ್ ಹಲೋ ನಮಸ್ಕಾರ. ನಾ ಇವತ್ತು ನೋಡ್ರಿ ಸೂಪರ್ ಡೂಪರ್ ಆಗಿರುವಂಥ ಉತ್ತರ ಕರ್ನಾಟಕದ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಹಾಕಿ ಮಸಾಲೆ ಖಾರ ಹೆಂಗೆ ಮಾಡೋದು ನೋಡೋಣ್ರಿ. ಫಸ್ಟ್ ಲವಂಗ, ಸಾಜಿರಿಗೆ, ಅಲ್ಲ, ಚಕ್ಕೆ, ಕೊತ್ತಂಬರಿ, ಒಂದು ಕೆ ಜಿಯಷ್ಟು ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಮತ್ತು ಪತ್ರಿ, ಪಲಾವ್ ಹೂವು, ಪಲಾವ್ ಎಲೆ ಅಂತಾರಲ್ಲ ಪಲಾವ್ ಎಲೆ ಮತ್ತು ಹವೇಜ್. ಹವೇಜ್ ಅಂದರೆ ಧನಿಯಾ, ನೀವು ಧನಿಯಾ ಅಂತಾರೆ, ನಾವು ಹವೇಜ್. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟ್ ಲವಂಗ ಹುರ್ಕೋರಿ. ಲವಂಗ ಎಣ್ಣೆ ಒಳಗೆ ಸಿಡಿತಿರ್ತಾವು, ಹುಷಾರಾಗಿ ಹುರ್ಕೋರಿ. ಮತ್ತು ಏನಾದರೂ ಅದ್ರ ಮುಂದೆ ನಿಂತ್ರಿ ಕಣ್ಣಿಗೆ ಹೋಗಿ ಸಿಡಿತಾವೆ ನೋಡಿರಿ. ಆಮೇಲೆ ಕಾಳು ಮೆಣಸು ಎಲ್ಲನೂ ಸ್ವಲ್ಪ ಎಣ್ಣೆ ಒಳಗೆ ಬಿಸಿ ಬಿಸಿ ಜಸ್ಟ್ ಒಂದು ಸ್ವಲ್ಪ ಹಾಕಿ ಫ್ರೈ ಮಾಡಿ ತೆಗೆಯೋದು. ಪೂರಾ ಕರ್ಗಗೆ ಹುರ್ಕೋಬ್ಯಾಡ್ರಿ, ಜಸ್ಟ್ ಬಿಸಿಯಲ್ಲಿ ಎಣ್ಣೆಯಲ್ಲಿ ಹಾಕಿ ಒಂದು ಎರಡು ಮೂರು ಸಲ ಹಿಂಗೆ ಕೈಯಾಡಿಸಿ ತೆಗೆದ್ರೆ ಆಯಿತು. ಇಷ್ಟೆಲ್ಲ ಮಸಾಲೆ. ಇವಾಗ ಚಕ್ಕೆ, ಚಕ್ಕೆನೂ ಎಣ್ಣೆಯಲ್ಲಿ ಹಾಕ್ಕೊಂಡು ಚಂದಾಗ ಹುರಿರಿ. ಈ ಮಸಾಲೆ ಖಾರ ಮಾಡಿದ ಮೇಲೆ ನೀವು ಸಾಂಬಾರು ಪಲ್ಯ ಯಾವುದಕ್ಕೂ ಎಕ್ಸ್ಟ್ರಾ ಯಾವ ಪುಡಿನೂ ಹಾಕುವಂಥ ಅವಶ್ಯಕತೆ ಇಲ್ಲ, ಮಸಾಲ ಪುಡಿ. ಆಮೇಲೆ ಸಾಜಿರಿಗೆ ಅದನ್ನು ಹುರ್ಕೋಬೇಕು. ಆಮೇಲೆ ಪಲಾವ್ ಎಲೆ ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಹುರಿದು ಇಟ್ಕೋಬೇಕು. ಇದಕ್ಕೇನು ಸ್ಪೆಷಲಪ್ಪ ಅಂದರೆ ನಾವು ಹಸಿ ಉಳ್ಳಾಗಡ್ಡಿ ಹಾಕ್ತೇವೆ ನೋಡಿರಿ, ಅದು ಸ್ಪೆಷಲ್. ಆಮೇಲೆ ಧನಿಯಾ ಹವೇಜು, ಹವೇಜು ಸ್ವಲ್ಪ ಎಣ್ಣೆ ಒಳಗೆ ಹಾಕ್ಕೊಂಡು ಚಂದಾಗ ಹುರ್ಕೋಬೇಕು ನೋಡಿರಿ. ಇದಕ್ಕೆ ಸ್ಪೆಷಲ್ ಏನಂದ್ರೆ ಹಸಿ ಉಳ್ಳಾಗಡ್ಡಿ ಹಾಕಿದ್ರೆ ಖಾರ ಕೆಡ್ತದ ಅನ್ಬೋದು, ಆದ್ರೆ ಕೆಡಂಗಿಲ್ಲ. ಯಾಕಂದ್ರೆ ಚಂದಾಗ ಮೊದ್ಲು ಹುರ್ಕೋಬೇಕು. ಆಮೇಲೆ ಕೊಬ್ಬರಿ, ನಾನು ಒಂದು ಕೆ ಜಿ, ಎರಡು ಕೆ ಜಿ, ಒಂದು ಕೆ ಜಿ ಅಥವಾ ಎರಡು ಕೆ ಜಿಗೆ ಆಗುವಷ್ಟು ಮಸಾಲೆ ಖಾರ ತೋರ್ಸಕತ್ತೀನಿ. ನಿಮ್ಗೆ ಜಾಸ್ತಿ ನಾ ಎರಡು ನಾ ಮೂರು ನಾಲ್ಕು ಕೆ ಜಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು. ನಾ ಎರಡು ಕೆ ಜಿ ಖಾರಕ್ಕೆ ಎಷ್ಟು ಮಸಾಲೆ ಹಾಕೋದಂತ ನಾನು ನಿಮ್ಗೆ ಹೇಳತ್ತೀನಿ ನೋಡಿರಿ. ಆಮೇಲೆ ಕೊತ್ತಂಬರಿ, ಕೊತ್ತಂಬರಿ ಫ್ಲೇವರ್ ಹಾಕಿದ್ರೆ ಅದು ಆ ಖಾರ ಸೂಪರ್ ಆತೈತಿ. ಚಂದಾಗೆ ಕೊತ್ತಂಬರಿ ಎಣ್ಣೆ ಒಳಗೆ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ಹಿಂಗೆ ತೆಗೆದಿಟ್ಕೋಬೇಕು. ಆಮೇಲೆ ಐತೆ ನೋಡಿರಿ, ಇದಕ್ಕೆ ಮೇನ್ ಸೂಪರ್ ಡೂಪರ್ ಖಾರ ಹಾಕಬೇಕು ಅಂದ್ರೆ ಕಾರಣ ಈರುಳ್ಳಿ, ಉಳ್ಳಾಗಡ್ಡಿನೂ ಅಲ್ಪ ಸ್ವಲ್ಪ ಫುಲ್ ಕೆಂಪಗಾಗೋಂಗೆ ಹುರ್ಕೋಬೇಕು ರೀ. ಎಲ್ಲರೂ ಹಸಿ ಹಸಿ ಬಿಸಿ ಹುರ್ಕೊಂಡ್ರೆ ಖಾರ ಕೆಡ್ತೈತಿ. ಈ ಥರ ಇರುವಂಥ ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಬ್ರೌನ್ ಬರುವವರೆಗೂ ಚಂದಾಗ ಹುರ್ಕೋರಿ. ಒಂದು ಸ್ವಲ್ಪ ಎಣ್ಣೆ ಹಾಕೋದು, ಕಡ್ಜಿಗೆ ತೊಗೊಂಡು ಹಿಂಗೆ ಹಿಂಗೆ ಕೆಳಗಿಂದ ಮ್ಯಾಗ ಕೈಯಾಡ್ಸ್ಕೊತ ಚಂದ ಉಳ್ಳಾಗಡ್ಡಿ ಎಷ್ಟು ಚಂದ ಹುರ್ಕೋತೇವಿ ನಮ್ಮ ಮಸಾಲೆ ಖಾರ ಸೂಪರ್ ಆತೈತಿ ನೋಡಿರಿ. ನೀವು ಯಾರಾದರೂ ಒಂದು ಸಲ ಈ ಥರ ಮಸಾಲೆ ಖಾರ ಟ್ರೈ ಮಾಡಿರಿ, ಹೆಂಗೆ ಆತೈತೆ ಅಂತ ನನಗೆ ಹೇಳ್ರಿ ನೋಡಿರಿ. ಈ ಥರ ಇರುವಂಥದ್ದು ಖಾರ ತೊಗೊಂಡೇನ್ರಿ ನಾವು ಒಂದು ಕೆ ಜಿ ಮಸಾಲೆ ಖಾರಕ್ಕೆ. ಆಮೇಲೆ ಎಲ್ಲ ಏನು ಹುರಿದಿಟ್ಕೊಂಡಿರ್ತೇವಲ್ರಿ ಎಲ್ಲ ಮಿಕ್ಸಿ ಸಣ್ಣಗೆ ಮಿಕ್ಸರ್ ಒಳಗೆ ಮಿಕ್ಸಿ ಮಾಡ್ಕೋರಿ. ಮಿಕ್ಸಿ ಮಾಡಿಕೊಂಡು ಒಂದೊಂದಾಗಿ ಇವಾಗ ನಾನು ಫಸ್ಟ್ ಎಲ್ಲ ಮಸಾಲೆ ಹಾಕ್ಕೊಂಡು ಹುರ್ಕೊ ಇದು ರುಬ್ಕೊಂಡೆ ರೀ. ಆಮೇಲೆ ಇವಾಗ ಸದ್ದ ಅಲ್ಲ ಮತ್ತು ನಮ್ಮ ಮನ್ಯಾಗ ಅಲ್ಲ ಜಾಸ್ತಿ ತಿನ್ನಲ್ಲ ಅಂತ ನಾ ಸ್ವಲ್ಪ ಹಾಕಿ, ನೀವು ಅಲ್ಲ ತಿಂತಿದ್ರೆ ಅಲ್ಲನೂ ಹಾಕೋಬೋದು, ಫ್ಲೇವರ್ ಮಸ್ತ್ ಬರ್ತೈತಿ. ಆಮೇಲೆ ಕೊತ್ತಂಬರಿ ಎಲ್ಲ, ಆಮೇಲೆ ಈ ಸದ್ಯ ಪಲಾವ್ ಎಲೆನೂ ಕೂಡ ಸಣ್ಣಗೆ ಎಲ್ಲ ರುಬ್ಕೊಂಡು ಒಂದು ಒಂದು ತಂದು ಹಾಕೋರಿ. ಹಾಕೊಂಡ್ಮೇಲೆ ಈ ಮತ್ತು ಕೊಬ್ಬರಿನೂ ಚಂದಾಗೆ ರುಬ್ಕೋರಿ. ಕೊಬ್ಬರಿ ಭಾಳ ಕರ್ರಗೆ ಮಾಡ್ಕೊಬೇಡ್ರಿ, ಒಂದು ಸ್ವಲ್ಪ ಕೆಂಪಗಾದ್ರೆ ಸಾಕು. ಫುಲ್ ಕೊಬ್ಬರಿ ನೋಡಿರಿ ಹಿಂಗೆ ಎಣ್ಣೆ ಬಿಡ್ಬೇಕು ನೋಡಿರಿ, ಅಂದ್ರೆ ಖಾರ ಸೂಪರ್ ಡೂಪರ್ ಟೇಸ್ಟ್ ಆತೈತಿ. ಎಲ್ಲವನ್ನು ಹಾಕ್ಕೊಂಡು ಚೆಂದಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಪುಡಿ ಖಾರ ಇರ್ತೈತಲ್ಲ, ಉಳ್ಳಾಗಡ್ಡಿನೂ ನೋಡಿರಿ ಈ ಥರ ಫುಲ್ ಕೆಂಪಗಾಗಬೇಕು, ಆ ಥರ ಉಳ್ಳಾಗಡ್ಡಿ ಹುರ್ಕೋಬೇಕು. ಹಸಿ ಬಿಸಿ ಉಳ್ಳಾಗಡ್ಡಿ ಹುರ್ಕೋಬಾರ್ದು. ಎಲ್ಲ ಒಂದು ಸಲ ಹಾಕಿ ನೀವು ಅನ್ಬೋದು ಇಷ್ಟೆಲ್ಲ ಹಾಕಿದ್ರೆ ಖಾರ ಹುಳ ಆಗ್ಬೋದು, ಕೆಡ್ಬೋದು ಅಂತ. ಏನೂ ಆಗಂಗಿಲ್ಲ. ಒಂದು ವರ್ಷ ತನಕ ಇಟ್ಟರು ಹುಳ ಆಗಂಗಿಲ್ಲ, ಖಾರ ಕೆಡಂಗಿಲ್ಲ. ನೀವು ಒಂದು ಸಲ ಎಲ್ಲ ಮಸಾಲೆ ಪದಾರ್ಥಗಳು ಚೆಂದಾಗ ಹುರ್ಕೋಬೇಕು. ಅದೇ ಮೇನ್. ಮತ್ತು ಉಳ್ಳಾಗಡ್ಡಿನೂ ಚೆಂದಾಗಿ ಕೆಂಪು ಹುರ್ಕೋಬೇಕು, ಹಸಿ ಬಸಿ ಹುರ್ಕೋಬಾರ್ದು. ಫುಲ್ ಗೋಲ್ಡನ್ ಬ್ರೌನ್ ತನಕ ಹುರ್ಕೊಂಡ್ರೆ ಖಾರ ಕೆಡುವಂಗಿಲ್ಲ. ಈ ಥರ ಆದಮೇಲೆ ಎಲ್ಲ ಒಂದು ಸಲ ಹಿಂಗೆ ಕೈಲೇ ಕೈ ಆಡಿಸ್ಕೊಂಡು ಆಮೇಲೆ ಒಂದೊಂದು ಸಲ ಮಿಕ್ಸಿಗೆ ರೌಂಡ್ ಅಪ್ ಮಾಡಿದ್ರೆ ನೋಡಿರಿ ಕಲರ್ ಈ ಪರಿ ಫುಲ್ ಚೇಂಜ್ ಆತೈತಿ. ಈ ಥರ ರೆಡ್ ಕಲರ್ ಹೋಗಿ ಫುಲ್ ಚಾಕ್ಲೇಟ್ ಕಲರ್ ಖಾರ ಆತೈತಿ ನೋಡ್ರಿ. ಇವಾಗ ನಮ್ಮ ಸೂಪರ್ ಡೂಪರ್ ಆಗಿರುವಂಥ ಖಾರ ರೆಡಿ ಆಯ್ತು ನೋಡ್ರಿ. ಈ ಥರ ಕಟ್ಟಿದ್ರೆ ಎಣ್ಣೆ ಎಣ್ಣೆ ಉಂಡೆ ಉಂಡೆ ಆತೈತಿ. ಒಂದು ಸಲ ನೀವು ಈ ಖಾರ ಖಾರ ಟ್ರೈ ಮಾಡಿರಿ, ಹೆಂಗೈತಂತ ನೀವು ನನ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಂದು ಮಸಾಲೆ ಖಾರ ಮಾಡೋದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡುವಂಥ ಫಸ್ಟ್ ವಿಡಿಯೋ ಬರ್ತಾವೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಎಲ್ಲರಿಗೂ.